ಸೊ ನಮಗೆಲ್ಲೋ ಒಂದು ಕಡೆ ಈ ಹಣ್ಣು ತರಕಾರಿಗಳು ತಿನ್ನೋದ್ರಿಂದ ವೆಯ್ಟ್ ಕಡಿಮೆ ಆಗೋಗುತ್ತೆ. ಯಾವಾಗಲೂ ನಾನು ಈ ರೈಸು, ಚಪಾತಿ, ದಾಲ್ ಇವೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿಕೊಂಡು ಹಣ್ಣು ತರಕಾರಿ ತಿಂದರೆ ವೆಯ್ಟ್ ಕಡಿಮೆ ಆಗುತ್ತೆ. ಇದು ಕೂಡ ತುಂಬ ಜನ ತರಲ್ಲಿ ಕೂತಿರುತ್ತೆ. ಈ ಹಣ್ಣು ತರಕಾರಿಗಳೆಲ್ಲ ತಿನ್ನೋದ್ರಿಂದ ನಾನು ತೂಕ ಕಡಿಮೆ ಮಾಡ್ಕೊಳ್ಬಹುದಾ? ಏನು ಹೇಳ್ತೀರಾ?
ನೋಡಿ, ನಾವುಗಳು ಈ ಒಂದು ವೈದ್ಯ ವೃತ್ತಿಗೆ ಬರೋಕ್ಕಿಂತ ಮುಂಚೆ ಒಂದು ಕೋರ್ಸ್ ಮಾಡಿದ್ವಿ, ಮೆಡಿಕಲ್ ಕೋರ್ಸ್ ಅಂತ ಮಾಡಿರ್ತೀವಲ್ವ, ಅದು ಮುಗಿಲಿಕ್ಕೆ ಐದೂವರೆಯಿಂದ ಆರು ವರ್ಷ ಬ್ಯಾಚುಲರ್ ಡಿಗ್ರಿ ತೊಗೊಂಡಿರ್ತೀವಿ. ಅದಾದಮೇಲೆ ಬೇಕು ಅಂದರೆ ಮತ್ತೆ ಎಮ್ ಡಿ ಮಾಡ್ತೀವಿ. ಅದಾದಮೇಲೆ ಯಾವುದೋ ಡಾಕ್ಟ್ರ್ ಹತ್ರ, ಸೀನಿಯರ್ ಡಾಕ್ಟರ್ ಹತ್ರ ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತೀವಿ, ಕಲಿತೀವಿ. ಇದೆಲ್ಲ ಒಂದು ಹತ್ತು ಹನ್ನೆರಡು ವರ್ಷ ತಗೊಳುತ್ತೆ. ಅದಾದಮೇಲೆ ಯಾವ್ದಾದ್ರು ಔಷಧಿ ಕೊಡಬೇಕಾದ್ರೆ ಅಥವಾ ಯಾವ್ದಾದ್ರು ಒಂದು ನಾವು ಪೇಷಂಟ್ಗೆ ಅಡ್ವೈಸ್ ಕೊಡಬೇಕಾದ್ರೆ ಕೂಲಂಕುಷವಾಗಿ ಯೋಚನೆ ಮಾಡ್ತೀವಿ. ಆದರೆ ಇತ್ತೀಚೆಗೆ ಗೂಗಲ್ ಡಾಕ್ಟರ್ಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಲ್ವೇ? ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿ ಗ್ರ್ಯಾಜುಯೇಷನ್ ಆಗಿರ್ತಾರೆ, ಬಂದ್ಬಿಟ್ಟು ಎಲ್ಲವನ್ನೂ ಹೇಳ್ತಿರ್ತಾರೆ. ನಿಮಗೆ ದಿನಕ್ಕೆ ಒಂದು ತರಹದ ವೆಜಿಟೇಬಲ್ ಜ್ಯೂಸ್ಗಳು, ವೆಜಿಟೇಬಲ್ ಮಿಲ್ಕ್ ಶೇಕ್ಗಳು, ಸೊಪ್ಪು, ಅದರಿಂದ ತರಕಾರಿಗಳ ಬೇರೆ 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 ರೀತಿಯ ಫಾರ್ಮುಲೇಷನ್ಗಳು, ಇದನ್ನು ಮಿಕ್ಸ್ ಮಾಡಿ ಇದನ್ನು ಹಾಗೆ ಮಾಡಿ ಎಲ್ಲ ನಿಮಗೆ ಬೇಕಾದಷ್ಟು ಸಾವಿರಾರು ಫಾರ್ಮುಲೇಷನ್ಗಳು ಹಾಗೆ ಬಂದ್ಬಿಡ್ತವೆ. ಬರೀ ಐದು ದಿನಕ್ಕೆ ಅಥವಾ ಒಂದಿಷ್ಟು ತಿಂಗಳಲ್ಲೇ ಅವರು ಡಾಕ್ಟರ್ಗಳಾಗಿರ್ತಾರೆ. ನಮಗೆ ಎಲ್ಲವನ್ನ ಅಡ್ವೈಸ್ ಮಾಡಲಿಕ್ಕೆ ರೆಡಿಯಾಗಿರ್ತಾರೆ. ತುಂಬ ಅದ್ಭುತವಾದ ಪಿಕ್ಚರ್ಗಳನ್ನ ಮಾಡಿಬಿಟ್ಟು, ವಿಡಿಯೋಗಳನ್ನ ಮಾಡಿಬಿಟ್ಟು ಹಾಕ್ತಿರ್ತಾರೆ. ಮತ್ತು ನಾವು ಅದನ್ನು ಫಾಲೋ ಮಾಡ್ತೀವಿ. ಒಂದು ನೆನಪಿರಲಿ, ಆಹಾರ ಪದ್ಧತಿ ರೀಜನಲ್ ವೈಸ್ ಆಗಿರುತ್ತೆ. ಉಷ್ಣವಲಯ ಪ್ರದೇಶಕ್ಕೆ ಬೇರೆ ಇರುತ್ತೆ, ಶೀತವಲಯ ಪ್ರದೇಶಕ್ಕೆ ಬೇರೆ ಇರುತ್ತೆ. ನಮ್ಗೆ ಗೊತ್ತಿದೆ, ನಾವು ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ಮಾಡಿದ್ರೂ ಬದಲಾವಣೆ ಆಗುತ್ತೆ, ಬೆಂಗಳೂರು ಮೈಸೂರು ಹೋದ್ರೂ ಬದಲಾವಣೆ ಆಗಿರುತ್ತೆ, ತಮಿಳ್ನಾಡಲ್ಲಿ ಬೇರೆ ಇರುತ್ತೆ, ತಮಿಳ್ನಾಡು ಬೇರೆ ಬೇರೆ ರೀಜನಲ್ಲಿ ಬೇರೆ ಇರುತ್ತೆ, ಕೇರಳದಲ್ಲಿ ಬೇರೆ ಇರುತ್ತೆ, ಕೋಸ್ಟಲ್ ಬೇರೆ ಇರುತ್ತೆ ಅಲ್ವಾ? ಇದೆಲ್ಲ ಯಾಕೆ ಬಂತು? ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಸಹಜವಾಗಿ ಡೆವಲಪ್ ಆಗಿರುವಂತಹ ಒಂದು ಆಹಾರ ಪದ್ಧತಿಗಳು. ವೆಜಿಟೇಬಲ್ ತಗೋಬೋದಾ, ಯಥೇಚ್ಛವಾಗಿ ವೆಜಿಟೇಬಲ್ ತೊಗೊಂಡು ತೂಕ ಕಮ್ಮಿ ಮಾಡ್ಕೋಬೋದಾ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಉಷ್ಣವಲಯ ಪ್ರದೇಶದಲ್ಲಿ ಯಾವುದೇ ತರಕಾರಿಗಳನ್ನು ಬೇಯಿಸದೆ ತಗೊಳ್ಳೇಬಾರ್ದು, ಯಾವುದೇ ಸೊಪ್ಪನ್ನು ಬೇಯಿಸದೆ ತಗೊಳ್ಳೇಬಾರ್ದು. ನಮ್ಮಲ್ಲಿ ಯಾವ ಸೀಸನ್ಗೆ ಅಥವಾ ಯಾವ ಋತುಗೆ ಯಾವ ತರಕಾರಿ ತಗೋಬೇಕು ಅನ್ನೋದು ಸರಿಯಾಗಿ ಹೇಳ್ಕೊಟ್ಟಿದ್ದಾರೆ, ಹಾಗೇ ಬರುತ್ತೆ. ಸೊಪ್ಪು ಯಾವಾಗ ತಗೋಬೇಕು ಅದು ಹೇಳ್ಕೊಟ್ಟಿದ್ದಾರೆ. ಸೊಪ್ಪನ್ನು ಸಮೇತ ಖಂಡಿತವಾಗಲೂ ಅದನ್ನು ಬೇಯಿಸದೆ ತಗೊಳ್ಳೇಬಾರ್ದು, ಯಾಕಂದರೆ ಜೀರ್ಣ ಆಗೋದೇ ಇಲ್ಲ. ತರಕಾರಿಗಳನ್ನು ಪ್ರಮುಖವಾಗಿ ನೆಲದ ಕೆಳಗಡೆ ಬೆಳೆಯುವಂತಹ ತರಕಾರಿಗಳು, ನೀವು ಕ್ಯಾರೆಟು, ಮೂಲಂಗಿ, ಬೀಟ್ರೂಟು ಇವೆಲ್ಲ ಇದೆ ಅಲ್ಲ, ಇದನ್ನು ಖಂಡಿತವಾಗಿ ಬೇಯಿಸದೆ ತಗೊಳ್ಳೇಬಾರ್ದು. ಯಾಕಂದರೆ ಅದು ನೆಲದ ಕೆಳಗಡೆ ಬೆಳೆದಿರುತ್ತೆ, ತೇವಾಂಶ ಇರುತ್ತೆ, ಎಷ್ಟೋ ವಾರಗಳ ಕೆಳಗಡೆ ಇರುತ್ತೆ. ಅದು ಹಸಿದು ತಿನ್ನಬೇಕಾದ್ರೆ ಅದು ನಮ್ಮ ಜೀರ್ಣಾಂಗ ವ್ಯವಸ್ಥೆನೇ ಹಾಳು ಮಾಡುತ್ತೆ. ಜೊತೆಗೆ ಅದರಲ್ಲಿ ಎಷ್ಟೋ ಜೀವಾಣುಗಳಿರ್ತವೆ, ಅದು ನಮ್ಮನ್ನು ಮತ್ತಷ್ಟು ಹಾಳು ಮಾಡಬಹುದು. ನಾವು ನಿರಂತರವಾಗಿ ಇದನ್ನು ತಗೋತಾ ಇದ್ದರೆ ಗಟ್ಟು ವ್ಯವಸ್ಥೆ ಅಂತ ಏನಿದೆ ಅಥವಾ ಜೀರ್ಣಾಂಗ ವ್ಯವಸ್ಥೆ ಅಂತ ಏನಿದೆ ಅದಷ್ಟು ಹಾಳಾಗ್ತಾ ಹೋಗುತ್ತೆ. ಹೌದು, ಈ ಥರ ಜ್ಯೂಸ್ ತಗೊಂಡಾಗ ನಿಮ್ಗೆ ಹೇಳ್ತಾರೆ ಬೀಟ್ರೂಟ್ ಜ್ಯೂಸ್ ತಗೊಳ್ಳಿ, ಯಾವುದೋ ಒಂದು ಸೊಪ್ಪು ಹಾಕ್ಕೊಂಡು ತಗೊಳ್ಳಿ, ಲಿಂಬೆಹಣ್ಣು ಹಿಂಡ್ಕೊಳ್ಳಿ ಎಲ್ಲ ಹೇಳ್ತಾ ಇರ್ತಾರೆ. ಇದೆಲ್ಲ ತಗೊಂಡಾಗ ತತ್ಕ್ಷಣವಾಗಿ ವೇಟ್ ಲಾಸ್ ಕಾಣಿಸ್ತಾ ಇರುತ್ತೆ, ಅಂದರೆ ನಾವು ಕಮ್ಮಿ ಆಗ್ತಾ ಇರ್ತೀವಿ. ಆದರೆ ಒಬ್ಸರ್ವ್ ಮಾಡಿ, ಹೆಲ್ತು ಅಷ್ಟೇ ಹಾಳಾಗ್ತಾ ಇರುತ್ತೆ, ಮುಖ ಡಲ್ ಆಗ್ತಾ ಇರ್ತದೆ, ಸ್ಕಿನ್ ತುಂಬಾ ಡಲ್ ಆಗ್ತಾ ಇರ್ತದೆ, ನಮ್ಗೆ ಸುಸ್ತಾಗ್ತಾ ಇರ್ತದೆ, ವೇಟ್ ಕಮ್ಮಿ ಆಗ್ತಾ ಇರ್ತದೆ. ಹೌದು, ನೆಕ್ಸ್ಟ್ ನಮಗೆ ಜಾಯಿಂಟ್ಸ್ ಪೇನ್ ಬರ್ಬೋದು, ಆಸ್ಟಿಯೋ ಆರ್ಥರೈಟಿಸ್ ಬರ್ಬೋದು, ಆಸ್ಟಿಯೋಪೊರೋಸಿಸ್ ಬರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಖಂಡಿತವಾಗ್ಲೂ ಬರ್ಬೋದು. ನಾನು ಹೆದರ್ಸ್ತಾ ಇಲ್ಲ, ಇದು ಅಸಹಜವಾದ ಅಥವಾ ಅವೈಜ್ಞಾನಿಕವಾದ ಒಂದು ಪದ್ಧತಿಗಳನ್ನ ನಾವು ಫಾಲೋ ಮಾಡೋದು. ಅವ್ರು ಯಾರೂ ಡಾಕ್ಟರ್ ಅಲ್ಲ, ಅವ್ರು ಯಾರಿಗೂ ಅದರ ಬಗ್ಗೆ ಏನೂ ಗೊತ್ತಿರಲ್ಲ, ಆಯಿತಾ? ಒಂದೊಂದು ಆಹಾರ ಪದ್ಧತಿಯನ್ನು ಅಥವಾ ಒಂದೊಂದು ಔಷಧಿಯನ್ನು ಯಾವುದನ್ನೇ ಕೊಡಬೇಕಾದ್ರೂ ಸಮೇತ ಅದನ್ನು ನಾವು ಯೋಚನೆ ಮಾಡಿ ಈ ವ್ಯಕ್ತಿಗೆ ಸೂಟ್ ಆಗುತ್ತಾ, ಇದನ್ನು ಹೇಗೆ ತಗೋಬೇಕು ಅನ್ನೋದೆಲ್ಲ ಯೋಚನೆ ಮಾಡಿ ಕೊಡಬೇಕಾಗತ್ತೆ. ವೇಟ್ ಲಾಸ್ ಅಥವಾ ಒಬಸಿಟಿಯಿಂದ ಹೊರಗಡೆ ಬರೋದು ಅಂತ ಹೇಳಿದರೆ ಜಸ್ಟ್ ಯಾವುದೋ ಜ್ಯೂಸ್ ಕುಡ್ಕೊಂಡು ಯಾವುದೋ ಮಾಡ್ಕೊಳ್ಳೋದು ಅಲ್ವೇ ಅಲ್ಲ. ನಿಮಗೆ ವೇಟ್ ಜಾಸ್ತಿ ಆಗಿದೆ, OBESITY ಬಂದಿದೆ ಅಂತ ಹೇಳಿದರೆ ನಿಮ್ಮ ದೇಹದ ಒಳಗಡೆ ಏನೋ ಒಂದು ತೊಂದರೆ ಆಗಿದೆ. ಆ ಸಮಸ್ಯೆಯನ್ನು, ಆ ತೊಂದರೆಯನ್ನು ಸರಿ ಮಾಡಿದರೆ ಮಾತ್ರ ಕಮ್ಮಿ ಆಗುತ್ತೆ ವಿನಃ ಇಲ್ಲ ಅಂತ ಹೇಳಿದ್ರೆ ಲಾಕ್ಷಣಿಕವಾಗಿ ಕಮ್ಮಿ ಆಗುತ್ತೆ, ರೋಗ ಹಾಗೆ ಇರುತ್ತೆ.
ತೂಕ ಜಾಸ್ತಿ ಇದೆ, ತೂಕ ಕಡಿಮೆ ಮಾಡ್ಕೊಳ್ಬೇಕು, ಈ ಅಲೈನ್ಮೆಂಟ್ ಟ್ರೀಟ್ಮೆಂಟು ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ. ಇದೇ ರೀತಿ ನಿಮಗೆ ಹತ್ತು ಹಲವಾಗಿರುವಂಥ ಟ್ರಿಪ್ಸ್ನ ನಿಮಗೆ ಡೈರೆಕ್ಟಾಗಿ ಭೇಟಿ ಮಾಡಿದಾಗ ಖಂಡಿತ ನಿಮಗೆ ಡಾಕ್ಟರ್ ತಿಳಿಸ್ಕೊಡ್ತಾರೆ ತೂಕ ಕಡಿಮೆ ಹೇಗೆ ನೀವು ಮಾಡ್ಕೊಳ್ಬೇಕಾಗತ್ತೆ, ಯಾವ ಆಹಾರ ಎಷ್ಟು ಪ್ರಮಾಣದಲ್ಲಿ ನೀವು ತಗೊಳ್ಬೇಕಾಗತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ಸು ಜೊತೆಗೆ ಇಂಡಿವಿಜುವಲ್ ಆಗಿ ಟ್ರೀಟ್ಮೆಂಟ್ ಸಿಗೋದ್ರಿಂದ ಈ ಅಲೈನ್ಮೆಂಟ್ ಟ್ರೀಟ್ಮೆಂಟ್ ಪ್ರೋಗ್ರಾಮ್ನಲ್ಲಿ ಜಾಯಿನ್ ಆಗೋರಿಗೆ ವೆಯ್ಟ್ ಲಾಸ್ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ನಾವು ಇತ್ತೀಚೆಗೆ ನೋಡಿರೋ ಹಾಗೆ ಇನ್ಯಾರೋ ಒಂದು ಡಯಟ್ ಫಾಲೋ ಮಾಡಿದ್ರು, keto diet, G M diet ಇದೆಲ್ಲ ಫಾಲೋ ಮಾಡಿ ತೂಕ ಕಡಿಮೆ ಮಾಡಿಕೊಂಡ್ರು, ನಾನು ಅದನ್ನೇ ಫಾಲೋ ಮಾಡೋಣ, ಒಂದು ಇನಿಷಿಯಲಿ ಕಷ್ಟ ಆಗುತ್ತೆ, ಆಮೇಲೆ ನೋಡಿದ್ರೆ ಕಡಿಮೆ ಆಗುತ್ತೆ, ಮತ್ತೆ ಬೌನ್ಸ್ ಬ್ಯಾಕ್ ಆಗುವಂಥ ಚಾನ್ಸಸ್ಸು ಇದ್ದಿದ್ದಕ್ಕಿಂತ ಜಾಸ್ತಿ ಆಗ್ಬಿಡ್ತಾರೆ. ಈ ಥರ ಎಲ್ಲ ಸಮಸ್ಯೆಗಳಾಗ್ತಾ ಇರುತ್ತೆ. ಏನು ಹೇಳ್ತೀರಾ ಡಾಕ್ಟರ್?
ಹೊಸದಾಗಿ ಬರುವಂತಹ ಯಾವುದೇ ಡಯಟ್ಗಳು, ಈಗ ನಾವು ಕ್ರ್ಯಾಶ್ ಡಯಟ್ ಅಂತ ಹೇಳ್ತೀವಿ ಅಥವಾ ನೀವು ಹೇಳಿದ್ರಿ ಕೀಟೋ ಡಯಟ್ ಅಂತ ಹೇಳಿದ್ದೀವಿ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳ್ತೀವಿ, ಇವೆಲ್ಲವೂ ತತ್ಕ್ಷಣದಲ್ಲಿ ನಿಮಗೆ ಸಣ್ಣ ಸಣ್ಣ ಕಾಣಲಿಕ್ಕೆ ಹೆಲ್ಪ್ ಮಾಡುತ್ತೆ ಬಿಟ್ಟರೆ ನಿಮ್ಮ ರೋಗವನ್ನು ಖಂಡಿತವಾಗಲೂ ವಾಸಿ ಮಾಡಲ್ಲ. ಇದರ ಜೊತೆಗೆ ನಾನು ಇವಾಗಲೇ ಹೇಳಿದ ಹಾಗೆ ನಿಮ್ಮ ಒಳಗಡೆ ಇರುವಂತಹ ಧಾತುಗಳನ್ನು ಕ್ಷಯ ಮಾಡ್ತಾ ಇರುತ್ತೆ, ಜಾಯಿಂಟ್ಸನ್ನು ಹಾಳು ಮಾಡ್ತಾ ಇರುತ್ತೆ, ನಿಮ್ಮ ಮಸಲ್ ಸ್ಟ್ರೆಂತನ್ನು ಕಮ್ಮಿ ಮಾಡ್ತಾ ಇರುತ್ತೆ, ಮತ್ತು ಅನೇಕ ವಿಧವಾದ ರೋಗಗಳನ್ನು ತಗೊಂಬರ್ತಾ ಇರುತ್ತೆ. ಒಂದೇ ನೆನಪಿರಲಿ, ನಿಮಗೆ ಆಶ್ಚರ್ಯ ಅನಿಸ್ಬಹುದು, ನನ್ನ ವೇಟ್ ಲಾಸ್ ಪ್ರೋಗ್ರಾಮಲ್ಲಿ ನಾನು ಅವರಿಗೆ ಅನ್ನವನ್ನು ಬಿಡಿ ಅಂತ ಹೇಳೋದೇ ಇಲ್ಲ, ಗೋಧಿಯನ್ನು ಬಿಡಿ ಅಂತ ಹೇ ಅಂದರೆ ಗೋಧಿ ತಿನ್ನೋರಿಗೆ ಗೋಧಿ ಬಿಡಿ ಅಂತ ಹೇಳೋದೇ ಇಲ್ಲ, ಧಾನ್ಯವನ್ನು ಬಿಡಿ ಅಂತ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ವೇಟ್ ಲಾಸಲ್ಲಿ ಕಾರ್ಬ್ಸನ್ನು ಝೀರೋ ಮಾಡುವಂಥದ್ದು ಮೂರ್ಖತನ. ನಾವು ಯಾವಾಗ ಈ ಧಾನ್ಯಗಳನ್ನು ಕಾಳುಗಳನ್ನು ತಿನ್ನೋದು ನಿಲ್ಲಿಸ್ತೀವಿ, ನಮ್ಮ ಯೋಚನಾ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ, ನಮ್ಮ ಫೋಕಸ್ ಕಮ್ಮಿ ಆಗ್ತಾ ಹೋಗುತ್ತೆ, ನೆನಪಿನ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಒಂದೇ ಅಲ್ಲ, ದೇಹಗಳಿಗೆ ಸ್ಟ್ರೆಂತೇ ಇರಲ್ಲ. ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು ಏನು ಅಂತ ಹೇಳಿದರೆ, ಬೊಜ್ಜು ಅಥವಾ ಓವರ್ವೇಟ್ ಬರಲಿಕ್ಕೆ ಕಾರಣ ನಮ್ಮ ಚಯಾಪಚಯ ಕ್ರಿಯೆ ಅಥವಾ ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಮೆಟಬಾಲಿಸಮನ್ನು ಹೇಗೆ ನಾವು ಪೀಕ್ ತೊಗೊಂಡು ಹೋಗಬೇಕು ಅಥವಾ ಜಾಸ್ತಿ ಲೆವೆಲ್ ತೊಗೊಂಡು ಹೋಗಬೇಕು, ಸೊ that ನಮ್ಮ ಎಲ್ಲ ಧಾತುಗಳು ಸರಿಯಾಗಿ ಕಾರ್ಯ ಮಾಡಬೇಕು, ನಾವು ಸಣ್ಣ ಆಗ್ತೀವಿ. ಅದನ್ನು ಬಿಟ್ಬಿಟ್ಟು ಅವೈಜ್ಞಾನಿಕ ರೀತಿಯಲ್ಲಿ ನಾವು ಫಾಸ್ಟಿಂಗ್ ಮಾಡ್ತಾ ಕೂತ್ಕೊಂಡ್ರೆ ನಮಗೆ ರೋಗಗಳು ಖಡಾಖಂಡಿತವಾಗಿ ಬರುತ್ತೆ. ಇಲ್ಲಿ ಹೇಗಿರುತ್ತೆ ಅಂತ ಹೇಳಿದರೆ, ನೀವು ಏನು ಹಾಂ ಹೌದು, ಇನ್ನೊಂದು ಡೀಸೆಲ್ ಗಾಡಿ ಇದೆ ನಿಮ್ಮ ಹತ್ರ, ನಿಮ್ಗೆ ಯಾರೋ ಏರೋಪ್ಲೇನ್ ಪೆಟ್ರೋಲ್ ಸಿಗುತ್ತೆ, ಫ್ಯೂಯಲ್ ಸಿಗುತ್ತೆ, ಅದು ಹಾಕಿ ಚೆನ್ನಾಗಿ ಓಡಿಸಂದ್ರೆ ಹಾಕಿದ್ರೆ ಓಡುತ್ತಾ?
ನಾವೇ ಇನ್ವಿಟೇಷನ್ ಕೊಟ್ಟು ಕರ್ದಂಗಿರುತ್ತೆ ಕಾಯಿಲೆಗಳಿಗೆ ಅಂತ ಹೇಳ್ಬೋದು. ಹ್ಮ್
ಇಲ್ಲವೇ ಇಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ, ಒಂದೇ ವಯಸ್ಸು, ಒಂದೇ ಜೆಂಡರ್ ಅಥವಾ ಹುಡುಗನೋ ಅಥವಾ ಹುಡುಗಿ ಆಯಿತಾ, ಒಂದು ನಾಲ್ಕು ಜನ ಕೂರಿಸಿ, ಒಂದೇ ದಿನ ಹುಟ್ಟಿದವ್ರನ್ನ ಕೂರಿಸಿ, ಒಂದೇ ಲೋಕಾಲಿಟಿಲಿ ಹುಟ್ಟಿದವ್ರನ್ನ ಕೂರಿಸಿ, ಅವರೆಲ್ಲ ಒಂದೇ ಥರ ಊಟ ಮಾಡ್ತಾರಾ? ಸಾಧ್ಯ ಇದೆಯಾ? ಇಲ್ಲ ತಾನೆ. ದೋಸೆನೇ ಕೊಟ್ಟರೆ ಒಬ್ರು ಎರಡು ತಿನ್ಬೋದು, ಒಬ್ರು ನಾಲ್ಕು ತಿನ್ಬೋದು, ಒಬ್ರು ಮೂರು ತಿನ್ಬೋದು, ಒಬ್ರು ತಿನ್ನೋದೇ ಇರ್ಬೋದು. ನಾವು ಊಟನೇ ಹೀಗೆ ಮಾಡ್ತಿರ್ಬೇಕಾದ್ರೆ ಯಾರೋ ಮಾಡ್ತಿರೋ ಯಾವುದೋ ಡಯಟು, ಯಾರೋ ಮಾಡ್ತಿರೋ ಯಾವುದೋ ಒಂದು ಡಯಟ್ ಪ್ಲ್ಯಾನು ಹೇಗೆ ಕೆಲಸ ಮಾಡುತ್ತೆ? ಖಂಡಿತವಾಗಲೂ ಇಲ್ಲ. ಇಲ್ಲಿ ಎಲ್ಲರಿಗೂ ಒಂದೇ ಅನ್ನೋದು ಖಂಡಿತವಾಗಲೂ ಇಲ್ಲ. ಪ್ರತಿಯೊಬ್ಬರು ಭಿನ್ನವಾಗಿದ್ದೀವಿ, ಪ್ರತಿಯೊಬ್ಬರಿಗೂ ಭಿನ್ನವಾಗಿ ಹೋಗುತ್ತೆ.
ಸರ್, ಎಲ್ಲೋ ಒಂದು ಕಡೆ ಈ OBESITY ಈ ಸಮಸ್ಯೆಗಳ ಬಗ್ಗೆ ಎಲ್ಲ ನೀವು ಹೇಳ್ತಾ ಇದ್ರಿ. ಈ ಅಲೈನ್ಮೆಂಟ್ ಟ್ರೀಟ್ಮೆಂಟ್ ಅನ್ನುವಂಥದ್ದು ಯಾರೆಲ್ಲ ಪಾಲ್ಗೊಳ್ಬೋದು? Because ನೀವು ಹೇಳಿದಾಗ ಅನ್ನ ತಿನ್ಬಹುದು, ಚಪಾತಿನೂ ತಿನ್ಬಹುದು, ಎಲ್ಲ ಕೂಡ ತಿನ್ಬೋದು ಅಂತ ಹೇಳಿದ್ರಿ. ಎಲ್ಲೋ ಒಂದ್ ಕಡೆ ಡಯಟ್ ಹೇಳ್ತೀರಾ ಅಂತಂದ್ರೆ ಯೋಚನೆ ಮಾಡ್ತಾರೆ, ಹೇಗಪ್ಪ ಪ್ರೋಗ್ರಾಮ್ ಜಾಯಿನ್ ಆಗೋದು ಅಂತ. ಸೊ ಈಗ ಎಲ್ಲವನ್ನೂ ಕೂಡ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ಬೋದು ಅಂತಂದ್ರೆ ಒಟ್ಟಾರೆ ಪ್ರೋಗ್ರಾಮ್ ಹೇಗಿರುತ್ತೆ ಅಲೈನ್ಮೆಂಟ್ ಟ್ರೀಟ್ಮೆಂಟ್?
ಅಲೈನ್ಮೆಂಟ್ ಥೆರಪಿ ಇದು ಹೇಳೋ ಥರನೇ ನಾವು ನಿಮಗೆ ಅಲೈನ್ಮೆಂಟ್ ಮಾಡೋದನ್ನು ಕಲಿಸ್ಕೊಡ್ತೀವಿ. ಅಂದರೆ ಎಲ್ಲೋ ನಮ್ಮದು ಡಿಸಲೈನ್ ಆಗಿದೆ ಅಲ್ವಾ? ನಾವು ನಾಲ್ಕು ಕಾರಲ್ಲಿ ನಾಲ್ಕು ವೀಲ್ ಇರ್ತವೆ, ವೀಲ್ ಅಲೈನ್ಮೆಂಟ್ ಆಗಿಲ್ಲ ಅಂದರೆ ಏನಾಗುತ್ತೆ ಎಲ್ಲರಿಗೂ ಗೊತ್ತು, ಕಾರ್ ಹೆಂಗೆಂಗೋ ಹೋಗ್ತಾ ಇರುತ್ತೆ, ವಾಬ್ಲಿಂಗ್ ಅಂತ ಹೇಳ್ತೀವಿ ಅಲ್ವಾ? ನಮ್ಮಲ್ಲಿ ಏನೋ ತೊಂದರೆ ಆಗ್ತಾ ಇದೆಯಾ, ನಮಗೇನೋ ರೋಗಗಳು ಬಂದಿದೆಯಾ ಅಂದರೆ ಇಲ್ಲಿ ಅಲೈನ್ಮೆಂಟ್ ಸರಿ ಇಲ್ಲ. ಸೊ ಅಲೈನ್ಮೆಂಟ್ ಥೆರಪಿಯಲ್ಲಿ ನಾನು ನಿಮ್ಮ ಜೊತೆಗಿದ್ದುಬಿಟ್ಟು ಈ complete alignment, body, mind, emotion ಇದನ್ನು ಹೇಗೆ ಮಾಡಬೇಕು, ಅದನ್ನು ಹೇಗೆ ಅಚೀವ್ ಮಾಡಬೇಕು, ಮತ್ತು ಸುಲಭವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಕಹಿ ಕಷಾಯ ಕೊಡಲ್ಲ, ತುಂಬ ಟ್ವಿಸ್ಟ್ ಮಾಡೋದು ಅಥವಾ ಸುಸ್ತಾಗುವಂಥದ್ದು, ಬೆವರು ಬರುವಂಥದ್ದು ಯಾವುದೇ ಎಕ್ಸಸೈಸ್ಗಳಾಗಲಿ ವ್ಯಾಯಾಮಗಳಾಗಲಿ ಹೇಳ್ಕೊಡಲ್ಲ, ಅಥವಾ ಯಾವುದೇ ಡಯಟ್ ಮಾಡಿಸಲ್ಲ.
ಖಂಡಿತ
ಚೆನ್ನಾಗಿ ತಿನ್ನಿಸ್ತೀನಿ, ಚೆನ್ನಾಗಿ ನಿದ್ದೆ ಮಾಡಿಸ್ತೀನಿ, ಆಮೇಲೆ ಆರೋಗ್ಯ ವಾಪಸ್ ಕೊಡಿಸ್ತೀನಿ.
ಖಂಡಿತ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ಒಂದು OBESITY, ಸ್ಥೂಲಕಾಯ ಅಂತಂದ್ರೇನು, ಇತ್ತೀಚೆಗೆ ಯಾಕೆ ಈ ಒಂದು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಇದನ್ನ ನಾವು ಇನಿಷಿಯಲಿ ಕಂಟ್ರೋಲ್ ಮಾಡಲಿಲ್ಲ, ವೆಯ್ಟ್ ಕಡಿಮೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ ಬರುತ್ತೆ. ಸೊ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತಂದ್ರೆ ನಮ್ಮ ಅಲೈನ್ಮೆಂಟ್ ಥೆರಪಿ ಹೇಗೆ ಸಹಾಯ ಮಾಡುತ್ತೆ ಅಂತ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. Thank you so much for being with us doctor. ನಮಸ್ಕಾರ.
ಈಗ ಸದ್ಯಕ್ಕೆ ಒಬ್ರು ಪೇಷಂಟ್ ಮಾತಾಡಿರುವಂತಹ ಬೈಟ್ ಬರ್ತಾ ಇದೆ. ಅವ್ರಿಗಿದ್ದಂಥ ಆರೋಗ್ಯದ ಸಮಸ್ಯೆಯನ್ನು ಡಾಕ್ಟರ್ ಸಂಜೀವ್ ಸರ್ನ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡೆದುಕೊಂಡ್ಮೇಲೆ ಯಾವ ರೀತಿ ಗುಣಮುಖರಾಗಿದ್ದಾರೆ, ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ.
Hi everyone. Uh, I wanted to talk something about Doctor Sanjeev and uh, Vedic Treat today. So I guess a few years back I was struggling a lot with weight uh, issues, hormonal imbalance, and uh, um, you know I went I went to a lot of places. I did exercises and asanas and yoga classes, and I, I tried doing everything possible, fast, dieting, but none of them worked the way I wanted it to work. And I wasn't able to shed off uh, so many extra kilos that I had added to my body. And uh, when I went to Vedic Treat and I met Doctor Sanjeev, he prescribed a few treatments uh, with minimum medication and um, some pranayam, et cetera. And that worked wonderfully with me. And today I, I feel really good in my body. Thank you.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.